ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ತುಳಜಾ ಬ್ಲಾಗ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಕೂಡ ಆರಾಮಾಗಿದ್ದೀನಿ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ಬ್ಲಾಗಲ್ಲಿ ಏನಿರ್ತೈತಿ, ಹಾಗೆ ಏನೆಲ್ಲ ಆಯಿತು, ಮತ್ತು ನಾನು ಯಾಕೆ ವಿಡಿಯೋ ಹಾಕಿಲ್ಲ, ಇವಾಗ ಆಯಿತು ಹದಿನೈದು ಇಪ್ಪತ್ತು ದಿವಸ ಆಯಿತು ನಾನು ವಿಡಿಯೋನೇ ಹಾಕಿಲ್ಲ, ಯಾಕೆ ವಿಡಿಯೋ ಹಾಕಿಲ್ಲ, ಏನಕ್ಕೋಸ್ಕರ ಹಾಕಿಲ್ಲ, ಅದು ಏನಾಯಿತು ಅಂತ ನಾನು ನಿಮ್ಗೆ ಹೇಳ್ತೀನಿ. ಯಾಕಪ್ಪ ಅಂತಂದರೆ ನಾನು ತುಂಬ ದೊಡ್ಡ ತಪ್ಪು ಮಾಡಿದೆ. ಸತ್ಯವಾಗ್ಲೂ ನೀವು ಕೂಡ ಯಾರನ್ನೂ ಆ ತಪ್ಪು ಮಾಡಬೇಡಿ. ಇವಾಗ ನಾನಿರೋ ಪರಿಸ್ಥಿತಿಯಲ್ಲಿ ಈ ತಪ್ಪು ಮಾಡಿರೋದು ತುಂಬಾ ನನ್ನದೇ ತಪ್ಪು ಅಂತ ಅನಿಸುತ್ತೆ. ಗೊತ್ತಿಲ್ಲ, ಅದು ಒಂದೊಂದು ಟೈಮಲ್ಲಿ ಕೈ ಮೀರಿ ಆಗುತ್ತೆ. ಆದ್ರೂ ಕೂಡ ತುಂಬ ಜಾಗೃತವಾಗಿರಬೇಕು ನಾವು ಕೂಡ. ನಾನು ತುಂಬ ಅಷ್ಟು ಕೇರ್ ಮಾಡಿಲ್ಲ ಅಂದ್ಕೊತೀನಿ. ಅಷ್ಟು ಕೇರ್ ಮಾಡಿದರೆ ನಾನು ಈ ಥರ ಪ್ರಾಬ್ಲಮ್ ನಾನು ಮಾಡ್ಕೊತಾ ಇರಲಿಲ್ಲ, ಈ ಪ್ರಾಬ್ಲಮ್ಗೆ ಇಷ್ಟು ಬೇಜಾರನ್ನು ಆಗ್ತಾ ಇರಲಿಲ್ಲ. ಆದರೆ ಇವಾಗ ಖುಷಿ ಆಗ್ತಾಯಿದೆ. ಆದರೆ ಈ ಹದಿನೈದು ದಿವಸ ನನಗೆ ತುಂಬಾ ಬೇಜಾರಾಯಿತು. ಎಷ್ಟು ಬೇಜಾರತ್ತಂದರೆ ಈ ಥರ ನೋವು ಅನುಭವಿಸಿದ್ರೆ ಗೊತ್ತಾಗುತ್ತೆ. ಅದು ಏನಪ್ಪ ಅಂತಂದರೆ, ನಾನು ಅವತ್ತು ಬೆಳಗ್ಗೆ ಬಟ್ಟೆ ಒಗೆದೆ, ಬಟ್ಟೆ ಒಗ್ದಾಕಿ ಬಟ್ಟೆ ಒಣಗಿಸ್ಕೊಂತ ಹೋಗಿದ್ದೆ. ಒಬ್ಬರು ಫೋನ್ ಬರ್ತು, ಫೋನಲ್ಲಿ ಮಾತಾಡಿಕೊಂಡು ಫೋನ್ನ ಕೈಯಲ್ಲಿ ಹಿಡ್ಕೊಂಡು ಬರ್ತಾಯಿದ್ದೆ. ಆಲ್ರೆಡಿ ಆ ಫೋನ್ ಏನಾಗಿತ್ತು, ಒಂದು ಫೋನು ಹಿಂದೆದು ಮುಂದೆದು ಸಪ್ರೇಟಾಗಿ ಆಗಿತ್ತು. ಅದನ್ನು ಸುಮ್ಮನೆ ನಾನು ರಬ್ಬರ್ ಹಾಕಿ ಇರಲಿ, ಇವಾಗ ನಾನು ರಿಪೇರಿ ಮಾಡ್ಸೋಕ್ಕೆ ಆಗಲ್ಲ, ಇವಾಗ ಅಂಗಡಿ ತನಕ ಹೋದರೆ ಸಾವಿರ ಎರಡು ಸಾವಿರ ಕೇಳ್ತಾರೆ ಅಂತ ನಾನು ಏನು ಮಾಡಿದೆ, ಇರಲಿ ಸ್ವಲ್ಪ ಇನ್ನೂ ಬರುತ್ತಲ್ಲ ಬರುತ್ತಲ್ಲ ಅಂತ ಅದಕ್ಕೆ ಒಂದು ರಬ್ಬರ್ ಹಾಕಿ ನಾನು ಅದನ್ನು ಇಟ್ಕೊಂಡಿದ್ದೆ. ಅವಾಗ ಏನಾಯಿತು ಅಂದರೆ, ಬರೋ ಟೈಮಲ್ಲಿ ಅದು ಹಿಂಗೆ ಕೈಯಲ್ಲಿ ಹಿಡ್ಕೊಂಡು ಬರ್ತಾಯಿದ್ದೆ, ರಬ್ಬರ್ ಪಟ್ ಅಂತ ಇಲ್ಲಿ ಮತ್ತು ಇಲ್ಲಿಗೆ ಸಿಡಿತು. ಹಿಂಗೆ ಹಿಡ್ಕೊಂಡು ಬರಬೇಕಾದ್ರೆ ಅದು ಸಿಡ್ದಾಗ ಏನಾಯಿತು ನನಗೆ, ನಾನು ಬಾಲ್ಕನಿಯಿಂದ ಬರ್ತಾ ಇದ್ನಲ್ಲ, ಮೇಲಿಂದ ಏನೋ ಬಿದ್ದಂಗಾಯಿತು ನನಗೆ. ಕೈ ಮೇಲೆ ಏನೋ ಬಿತ್ತಂತ ಫೋನ್ ಏನು ಮಾಡಿದೆ, ಜಾರಿಸಿ ಎಸೆದ್ಬಿಟ್ಟೆ. ಫೋನ್ ಎರಡು ಭಾಗ ಆಗಿ ಒಡ್ಕೊಂಡೋಯ್ತು. ಒಡ್ಕೊಂಡೋಗಿದ್ದು ಹೋಯ್ತು. ಆಮೇಲೆ ವಿಡಿಯೋ ಮಾಡೋಕ್ಕೂ ಆಗಲ್ಲ, ಹಾಕೋಕ್ಕೂ ಆಗಲ್ಲ. ಮನೇಲಿ ಹಿಡಿದು ಸರಿ ಆಯಿತು ಹೊಸ ಫೋನ್ ತಗೋ ಅಂತ ಹೇಳಿದ್ರು. ಹೊಸ ಫೋನ್ ನಾನು ಎಷ್ಟು ಯೋಚನೆ ಮಾಡಿದೆ, ಅವಾಗಲೇ ಸರಿ ಹೋಗಿ ಒಂದು ಎರಡು ಸಾವಿರದಲ್ಲೇ ಸರಿ ಮಾಡ್ಕೋಬೋದಾಗಿತ್ತು. ಆದರೆ ಅದನ್ನು ತಲೆಯಿಂದ ಬರೀ ಎರಡು ಸಾವಿರ ಖರ್ಚಾಗುತ್ತಲ್ಲ ಅಂತ ಬಿಟ್ಟಿದ್ದಕ್ಕೆ ಇವತ್ತು ನಾನು ಹದಿನಾರು ಸಾವಿರ ಖರ್ಚು ಮಾಡಿದೆ. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಚೆನ್ನಾಗೇ ಇತ್ತು ಫೋನು, ಆ ಥರ ಹಾಳಾಗಿದ್ದಕ್ಕೆ ಮತ್ತೆ ತೊಗೋಬೇಕನ್ನೋ ಥರ ಆಯಿತು. ಆ ಥರ ಆಗಿ ಫೋನೆಲ್ಲ ಹಾಳಾಯಿತು. ಇವತ್ತಿಗೆ ಹದಿನೈದು ಸಾವಿರ ಕೊಟ್ಟು ಮತ್ತೆ ಹೊಸ ಫೋನ್ ತೊಗೊಂಬಂದೆ. ಯಾಕಂದರೆ ಅದು ರೆಡಿನೇ ಆಗಲ್ಲ ಅಂತ ಹೇಳಿಬಿಟ್ರು. ರೆಡಿ ಆಗುತ್ತೆ, ಡಿಸ್ಪ್ಲೇ ಹಾಕ್ತೀವಿ, ರೆಡಿ ಆಗುತ್ತೆ, ಓಕೆ. ಅದು ಏನಪ್ಪ ಅಂದರೆ ಪೂರ್ತಿ ಡಿಲೀಟ್ ಆಗಿಬಿಟ್ಟಿದೆ, ಏನೂ ಇಲ್ಲ ಅದರಲ್ಲಿ. ಒಂದು ಫೋಟೋಸ್ ಆಗಲಿ, ಜಿಮೇಲ್ ಇಮೇಲ್ ಎಂಥದ್ದು ಇಲ್ಲ, ಒಂದು ಪಾಸ್ಪೋರ್ಟ್ ಇಲ್ಲ, ಏನೂ ಇಲ್ಲ ಆ ಫೋನಲ್ಲಿ. ಆ ಡಿಸ್ಪ್ಲೇ ಹಾಕಿದ್ರು ಏನೂ ಬರ್ತಾಯಿಲ್ಲ, ಎಲ್ಲ ಫುಲ್ಲು ಡಿಲೀಟ್ ಆಗಿಬಿಟ್ಟಿದೆ. ಇನ್ನೇನು ಮಾಡೋಕ್ಕಾಗುತ್ತೆ? ನಾನು ಆ ಪಾಸ್ವರ್ಡು ಬರೆದಿಟ್ಕೊಂಡಿಲ್ಲ, ಜಿಮೇಲ್ I D ಗೊತ್ತಿಲ್ಲ, ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ. ನಾನು ಏನು ಹಾಕಿದ್ದೀನಿ ಅಂತ ನನಗೆ ನೆನಪಿರಲ್ಲ. ನನಗೇನೋ ಹೇಳ್ತಾರಲ್ಲ, ಮತ್ತು ಬೆಳಿಗ್ಗೆ ಉಂಡಿದ್ದು ಮಧ್ಯಾಹ್ನ ಕೇಳಿದ್ರೆ ನೆನಪಿರಲ್ಲ, ಆ ಥರ ತಲೆ ನಂದು. ಅದು ಏನಂತಾನೆ ಗೊತ್ತಿಲ್ಲ. ಆಮೇಲೆ ಫೋನ್ ತೊಗೊಂಬಂದ್ವಿ ಒಂದು ನಂಬಿಕೆ ಮೇಲೆ, ಒಂದು ಬೇರೆದ್ರಲ್ಲಿ ಫೋಟೋ ಇತ್ತು, ಅದು ನಂಬಿಕೆ ಮೇಲೆ ಫೋನ್ ತೊಗೊಂಬಂದ್ವಿ. ಅದು ಹಾಕಿದ್ರೆ ಫೋನೇ ಆನ್ ಆಗ್ತಾಯಿಲ್ಲ, ಜಿಮೇಲ್ ಅದು ತಗೋತಾ ಇಲ್ಲ, ಅದು ರಾಂಗ್ ಹೇಳ್ತಾ ಇದೆ. ತುಂಬಾ ಬೇಜಾರಾಯಿತು. ಫೋನ್ ತೊಗೊಂಬಂದು ಮೂರು ದಿವಸವರೆಗೂ ಆ ಫೋನ್ನ ನಾನು ಮುಟ್ಟಿಲ್ಲ. ಇವಾಗ ವಿಡಿಯೋ ಮಾಡ್ತಾರೆ ಫೋನೇ ನಾನು ಮುಟ್ಟಿಲ್ಲ, ನಾನು ಮುಟ್ಟೋಕ್ಕೆ ನನಗೆ ಇಷ್ಟ ಆಗ್ತಾಯಿಲ್ಲ. ನಾನು ಒಂದು ವರ್ಷದ ಮೇಲೆ ಆಯಿತು ನಾನು ಒಂದು ಚಾನಲ್ ಓಪನ್ ಮಾಡಿ ಇಷ್ಟೆಲ್ಲ ಮಾಡಿದೆ ಅಂತ ತುಂಬಾ ಬೇಜಾರಾಯಿತು. ನಾನು ಅದಿಲ್ಲ ಅಂದರೆ ಆ ಫೋನ್ ನನಗೇನು ಯೂಸೇ ಇಲ್ಲ ನನಗೆ. ಮಾತಾಡೋಕ್ಕೆ ಮಾತ್ರ ನಾನು ಇನ್ನೊಂದು ಫೋನ್ ಇತ್ತು, ಅದ್ರಲ್ಲಿ ಬೇಕಾದರೆ ಮಾತಾಡೋಣ ಅಂತ ಅಂದ್ಕೊಂಡದು. ಈ ಫೋನ್ ನನಗೆ ವಿಡಿಯೋ ಮಾಡೋಕ್ಕೆ ಬೇಕಾಗಿತ್ತು ಫೋನು, ಅದನ್ನೇ ವಿಡಿಯೋ ಮಾಡೋಕ್ಕೆ ಆಗಲ್ಲ ಅಂದರೆ ಆ ಫೋನ್ ನನಗೆ ಏನಕ್ಕಂತ ನಾನು ಫೋನೇ ಮುಟ್ಟಿರಲಿಲ್ಲ ಮೂರು ದಿವಸವರೆಗೂ. ಆಮೇಲೆ ಹೆಂಗೋ ನೆನಪಾಯಿತು, ನಾನೊಬ್ರಿಗೆ ಚಾನಲ್ ಮೋನನ್ ಮೋನ ಮಾಡೋಕ್ಕೆ ಕೊಟ್ಟಿದ್ದೆ. ಬಾಯಿ ತೊದಲ್ತಾ ಇದೆ, ಇಪ್ಪತ್ತು ದಿವಸ ಆಯ್ತು ವಿಡಿಯೋ ಮಾಡೋದು ಬಿಟ್ಟು ಒಂಥರನೇ ಅನಿಸ್ತಾ ಇದೆ ನನಗೆ. ಮೋನ ಮಾಡೋಕ್ಕೆ ಕೊಟ್ಟಿದ್ನಲ್ವ ಚಾನಲ್ಲು, ನಾನು ಅವ್ರ ಕಡೆ ಕೇಳಿದೆ ಮತ್ತೆ, ಈ ಥರ ಕೊಟ್ಟಿದ್ದೆ ಚಾನಲ್ ಈ ತೊಗೊಂಡು ಕೊಟ್ಟಿದ್ನಲ್ಲ ಅಣ್ಣ, ಅದು ಪಾಸ್ವರ್ಡ್ ಇದ್ದರೆ ಕೊಡಿ ಅಂತ. ನಿಜವಾಗ್ಲೂ ತುಂಬ ಒಳ್ಳೆಯವ್ರು ಅಂತಲೇ ಹೇಳಬೇಕು, ತುಂಬ ದೊಡ್ಡ ಮನ್ಸು ಅಂತಲೇ ಹೇಳಬೇಕು ಅವ್ರದ್ದು. ನಿಜ ಅವ್ರು ಏನು ಕಷ್ಟದಲ್ಲಿದ್ದರು ಅಥವಾ ಏನು ಕೆಲಸದಲ್ಲಿದ್ದರು ಗೊತ್ತಿಲ್ಲ. ನಾನು ಕೇಳಿದ ತಕ್ಷಣ ಸರಿ ಆಯ್ತಮ್ಮ, ನಾನು ಚೆಕ್ ಮಾಡಿ ನಿಮಗೆ ಕೊಡ್ತೀನಿ ಅಂತ ಹೇಳಿದ್ರು. ಆಯಿತು ಅಂತ ನಾನು ತುಂಬ ಒತ್ತಡ ಮಾಡೋಕ್ಕೆ ಹೋಗಿಲ್ಲ. ಆಮೇಲೆ ಅವ್ರಿಗೂ ಕೆಲಸಗಳಿರ್ತವೆ, ಅವರು ಯೂಟ್ಯೂಬರು. ಹಾಗಾಗಿ ನಾನು ಒಂದು ದಿವಸ ವೇಟ್ ಮಾಡಿದೆ. ಆಮೇಲೆ ಮಾರನೇ ದಿವಸ ಫೋನ್ ಮಾಡಿದಾಗ ಆಯ್ತಮ್ಮ ಇವಾಗ ಕಳಿಸ್ತೀನಿ ನಂಬರ್ ಕೊಡಿ ಅಂದರು. ಮತ್ತೆ ನಾನು ಒಂದು ವಾಟ್ಸಪ್ ನಂಬರ್ ಕೊಟ್ಟೆ ಬೇರೆದವ್ರದ್ದು, ಅವ್ರು ವಾಟ್ಸಪ್ಪಿಗೆ ಅದನ್ನೆಲ್ಲ ಕಳಿಸಿದ್ರು. ನಿಜವಾಗ್ಲೂ ತುಂಬ thanks ಅಣ್ಣ. ಯಾರಂತಂದ್ರೆ ಟೆಕ್ ವಿತ್ ಭರತ್ ಅಂತ ಅವರು ತಂದೆ ನನಗೆ ಅವರೇ ಮಾತಾಡಿದ್ದು. ಹುಡುಗ ಅವನು ಭರತ್ ಸ್ಕೂಲ್ಗೆ ಹೋಗಿದ್ನೇನ, ಅವ್ರ ಅಣ್ಣನೇ ಮಾತಾಡಿದ್ರು. ತುಂಬ ತುಂಬ thanks ಅಣ್ಣ, ತುಂಬ ಹೆಲ್ಪ್ ಆಯಿತು. ಯಾರಾದರೂ ಗೊತ್ತಿಲ್ಲ ಅಂದ್ಬಿಟ್ಟಿದ್ರೆ ನಾನು ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಅಂದರೆ ತುಂಬ thanks ಹೇಳಬೇಕು. ಟೆಕ್ ವಿತ್ ಭರತ್ ಅಂತ ಅವ್ರ ಚಾನಲ್ಲು ಪ್ರತಿಯೊಂದಕ್ಕೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಒಂದು ಚಾನಲ್ ಮೋನೋ ಮಾಡೋದಾಗಲಿ ಅಥವಾ ಏನೇ ಪ್ರಾಬ್ಲಮ್ ಇರಲಿ, ಏನೇ ಇದ್ರೂ ಕೂಡ ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಅವ್ರ ಸ್ಕ್ರೀನ್ ಮೇ ಅವರು ವಿಡಿಯೋ ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಬೇಕಂದರೆ ನಿಮ್ಗೆ ಏನಾದರೂ ಹೆಲ್ಪ್ ಬೇಕಂದರೆ ಅವ್ರ ಹತ್ರ ತೊಗೋಬೋದು. ನನಗೂ ಕೂಡ ನೋಡಿ ಇವಾಗ ನಾನು ಎಲ್ಲಾನು ಕಳ್ಕೊಂಡು ಕೂತ್ಕೊಂಡಿದ್ದೆ. ಸತ್ಯವಾಗ್ಲೂ ನನ್ನ ಹತ್ರ ಯಾವುದೂ ಇರಲಿಲ್ಲ. ಅವರು ಕೊಟ್ಟಿಲ್ಲ ಅಂದರೆ ಚಾನಲ್ ಎರಡೂ ಹೋಗ್ತಾ ಇತ್ತು. ನಿಜವಾಗ್ಲೂ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ ಅವರಿಗೆ. ನಾನು ತುಂಬ ತುಂಬ ಧನ್ಯವಾದ ಅಣ್ಣ, ನನಗೆ ವಾಪಸ್ ನನ್ನ ಚಾನಲ್ನ ನನಗೆ ಎರಡು ಕೊಟ್ಟಿದ್ದಕ್ಕೆ ತುಂಬಾ ಖುಷಿ ಆಗ್ತಾಯಿದೆ. ಈ ಥರ ನೀವು ಯಾರೂ ಮಾಡ್ಕೋಬೇಡಿ ಅಂತ ನಾನು ಹೇಳ್ತಾ ಇರೋದು.
ಒಂದು ಪಾಸ್ಪೋರ್ಟ್ ಆಗಲಿ, ಅದು ಜಿಮೇಲ್ I D ಆಗಲಿ, ಎಲ್ಲನೂ ಪ್ರತಿಯೊಂದು ಬರೆದಿಟ್ಕೊಳ್ಳೋದಾಗಲಿ, ಅದನ್ನ ನೆನ್ಪಿಟ್ಕೊಳ್ಳೋದಾಗಲಿ, ಒಂದು ಸೇಫ್ ಮಾ ಅದು ಹೆಂಗೆ ತುಂಬ ಜಾಗ್ರತೆಯಿಂದ ಅದನ್ನು ನೋಡ್ಕೋಬೇಕು. ಒಂದು ಚಾನಲ್ ಮಾಡಬೇಕಂದ್ರೆ ಒಂದು ಸತಿ ಕಳೆದೋಗ್ಬಿಟ್ರೆ ಮುಗೀತದು, ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಎಲ್ಲ ಬುದ್ಧಿವಂತರು ಇದ್ದಾರೆ ಈಗಿನ ಕಾಲದಲ್ಲಿ, ಆದರೆ ನಂತರ ದಡ್ಡರು ಇರ್ತಾರಲ್ವ, ಹಾಗಾಗಿ ಹೇಳ್ತಾ ಇರೋದು. ನಮ್ಮಂಥ ನೆನಪಿನ ಶಕ್ತಿ ಕಮ್ಮಿ ಇರೋರು ನೀವೇನಂದರೆ ಈ ರೀತಿ ನೀವು ಅದು ಪಾಸ್ಪೋರ್ಟ್ ಬರೆದು ಇಟ್ಕೊಳ್ಳೋದಾಗಲಿ, ಅಥವಾ ನಿಮಗೆ ಒಂದು ಕಡೆ ಜಾಗ್ರತೆಗೆ ಅದು ಒಂದು ಕಡೆ ನೀಟಾಗಿ ಇಟ್ಕೊಳ್ತೀವಿ ಅನ್ನೋ ರೀತಿ ಅದನ್ನ ಒಟ್ಟೆ ಅದು ಕಳೆದೋಗಿರೋ ಥರ ನೋಡ್ಕೋಬೇಕಷ್ಟೇ. ಇವಾಗ ನನಗೆ ತುಂಬ ಅನುಭವ ಆಯಿತು ಅದರಲ್ಲಿ. ದೇವ್ರ ಪುಣ್ಯದಿಂದ, ಅವರ ಸಹಾಯದಿಂದ ನನ್ನ ಎರಡೂ ಚಾನಲು ನನ್ನ ಕೈಗೆ ಸಿಕ್ಕಿದೆ. ತುಂಬಾ ಖುಷಿ ಆಯಿತು. ನಾನು ಅಂದ್ಕೊಂಡೆ ಪಾಸ್ಪೋರ್ಟ್ ಸಿಕ್ಕಿಲ್ಲ ಅಂದಮೇಲೆ ಆಯಿತು ಮುಗೀತು ಇಲ್ಲಿಗೆ, ನಾನು ಇನ್ನು ಮುಂದಕ್ಕೆ ಯೂಟ್ಯೂಬ್ ಮಾಡೋ ಆಸೆ ಇಟ್ಕೊಂಡಿರಲಿಲ್ಲ. ಯಾಕಂದರೆ ಒಂದು ವರ್ಷದ ಮೇಲೆ ಆಯಿತು, ಇದನ್ನೇ ಕಷ್ಟ, ತುಂಬ ಕಷ್ಟ ಬಿದ್ದು ಮಾಡಿದ್ದೀನಿ, ಸ್ವಲ್ಪ ಕಷ್ಟ ಬಿದ್ದಿಲ್ಲ, ತುಂಬ ಕಷ್ಟ ಬಿದ್ದು ಮಾಡ್ಕೊಂಡು ಬಂದಿದ್ದೆ. ಇದನ್ನೇ ಹೋಯ್ತಲ್ಲ ಇನ್ನೇನು, ನಾನು ಇನ್ನು ಮುಂದಕ್ಕೆ ಮಾಡಲ್ಲ ಅಂತಲೇ ಹೇಳಿದೆ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ಅದಿಲ್ಲ ಅಂದರೆ ಏನು ಮತ್ತೊಂದು ಮಾಡ್ಬೋದಲ್ಲ ಅಂತ, ನಾನು ಮಾಡಲ್ಲ ಅಂತ ಹೇಳಿದೆ. ಮತ್ತೆ ಫಸ್ಟಿಂದ ಸ್ಟಾರ್ಟ್ ಮಾಡೋ ಶಕ್ತಿ ನನ್ನ ಹತ್ರ ಇಲ್ಲ. ಇದನ್ನೇ ನಾನು ತುಂಬ ಕಷ್ಟ ಬಿದ್ದು ಮಾಡಿದ್ದೀನಿ. ಏನೂ ಗೊತ್ತಿಲ್ಲ ಅಂದರೂ ಪ್ರತಿಯೊಂದು ಬೇರೆಯವ್ರ ಕಡೆಯಿಂದ ಕೇಳಿಕೊಂಡು ತಿಳ್ಕೊಂಡು ಅಲ್ಲಿ ಅದರಲ್ಲಿ ನೋಡಿಕೊಂಡು, ನನಗೆ ಫಸ್ಟೇ ಓದೋಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ, ಅಂಥದ್ರಲ್ಲಿ ನಾನು ಏನೆಷ್ಟು ಕಷ್ಟ ಬಿದ್ದು ಮಾಡಿದ್ದೀನಿ ಅಂತ ಅದು ನನಗೆ ಗೊತ್ತು. ಅಂಥದ್ರಲ್ಲಿ ಇಷ್ಟು ಬಂದಿದೆ, ಇವಾಗ ಇಲ್ಲ ಅಂದ ತಕ್ಷಣ ನಾನು ಮುಂದಕ್ಕೆ ಇನ್ನು ಇನ್ನೂ ಹೊಸ ಚಾನಲ್ ಮಾಡೋ ಐಡಿಯಾ ನನ್ನ ಹತ್ರ ಇರಲಿಲ್ಲ, ನಾನು ಮಾಡ್ತಾನೂ ಇಲ್ಲ ಅದನ್ನು. ಇದು ವಾಪಸ್ ಸಿಕ್ಕಿದ್ದಕ್ಕೆ ತುಂಬಾ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ನಿಮ್ಮ ಎಲ್ಲರ ಆಶೀರ್ವಾದ ಮತ್ತು ಅವರು ಫಸ್ಟು ನನಗೆ ಭರತ ತಂದೆಗೆ ತುಂಬಾ thanks ಹೇಳ್ತೀನಿ. ವಾಪಸ್ ನನ್ನ ಚಾನಲ್ ಅಂದ್ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದ ಅಣ್ಣ. ಪ್ಲೀಸ್ ಯಾರೂ ನಿಮ್ಮ ಫೋನ್ ಆಗಲಿ ಅಥವಾ ಪಾಸ್ವರ್ಡು, ಜಿಮೇಲು ಎಲ್ಲನೂ ತುಂಬ ಜಾಗ್ರತೆಯಿಂದ ನೋಡ್ಕೊಳ್ಳಿ. ಫೋನ್ ಕೂಡ ಅಷ್ಟೇ, ಈಗಿನ ಕಾಲದಲ್ಲಿ ದುಡಿದು ಬದುಕೋದು ತುಂಬ ಸುಲಭ ಅಂತ ಅನಿಸ್ಬೋದು, ಆದರೆ ಆ ದುಡ್ಡನ್ನ ಹದಿನಾರು ಸಾವಿರ ನನಗೆ ತುಂಬಾ ದೊಡ್ಡ ಅಮೌಂಟ್ ಅದು ನನ್ನ ಪುಸ್ತಕ. ಯಾಕಂದರೆ ನಾನು ಇವಾಗ ಮನೇಲಿ ಕೂತ್ಕೊಂಡು ಕೆಲಸ ಮಾಡಿಲ್ಲ, ಕೆಲಸ ಮಾಡ್ತಾ ಇಲ್ಲ, ಮನೇಲಿರೋದ್ರಿಂದ ನನಗೆ ತುಂಬ ದೊಡ್ಡ ಅಮೌಂಟ್ ಈಗ ಹದಿನಾರು ಸಾವಿರ ಅಂದರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಒಂದೊಂದು ರೂಪಾಯಿಗೂ ತುಂಬಾ ಕಷ್ಟ ಬೀಳ್ತಾ ಇರ್ತೀವಿ. ಅದರಲ್ಲಿ ಊರು ಬಿಟ್ಟು ಬಂದು ನಾವು ದುಡ್ಕೊಂಡು ತಿನ್ನೋರ್ಗೆ ಏನಂತ ನಮಗೆ ಗೊತ್ತಿರುತ್ತೆ ಪರಿಸ್ಥಿತಿ. ಯಾರನ್ನು ಈ ಥರ ಮಾಡಬೇಡಿ ಅಂತ ಹೇಳ್ತೀನಿ ಅಷ್ಟೇ. ನಾನು ಯಾಕೆ ವಿಡಿಯೋ ಹಾಕಿಲ್ಲ ಅಂದರೆ ಇದಕ್ಕೋಸ್ಕರ. ನನ್ನ ಫೋನ್ ಎಲ್ಲ ಕೆಟ್ಟು ಹಾಳಾಗಿ ಕೊಟ್ಟು ಹೋಯ್ತು ಹಳೆ ಫೋನು, ಹಾಗಾಗಿ ಹೊಸ ಫೋನ್ ತೊಗೊಂಬಂದು ವಿಡಿಯೋ ಮಾಡಿದ್ದೀನಿ. ಇನ್ನು ಮುಂದೆ ಎಲ್ಲರೂ ಕೂಡ ನಾನು ಸಪೋರ್ಟ್ ಮಾಡಿ. ನಾನು ಕಂಟಿನ್ಯೂಸ್ ಆಗಿ ಡೈಲಿ ನಾನು ಬ್ಲಾಗ್ ಹಾಕ್ತಾ ಇರ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಮತ್ತು ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು, ಸಹಕಾರ, ನಿಮ್ಮ ಪ್ರೀತಿ ಸದಾ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾವಾಗಲೂ ಇದೇ ಥರ ನನ್ನನ್ನು ಕಾಪಾಡಿ. Thank you so much ಎಲ್ಲರಿಗೂ ಕೂಡ. ಮತ್ತೆ ನಾಳೆ ಬ್ಲಾಗ್ನಿಂದ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.